ಕಾಗದ ಪ್ಲೇಟ್ ಮೇಲೆ ಅರೇಬಿಕ್ ಬರಹ, karwar ಮುಸ್ಲಿಮ್ಸ್ ಮುಖಂಡರಿಂದ ಇಸ್ಲಾಂಗೆ ಅವಮಾನದ ಆರೋಪ, ಚೆನ್ನೈ ಕಂಪನಿಯ ವಿರುದ್ಧ ಎಫ್ಐಆರ್. karwar court ರಸ್ತೆಯಲ್ಲಿರುವ ಪ್ರಮುಖ ಬೇಕರಿಯೊಂದರಲ್ಲಿ ನೀಡಿದ್ದ ಪೇಪರ್ ಪ್ಲೇಟ್ಗಳಲ್ಲಿ ಕುರಾನ್ ಹಾಗೂ ಇಸ್ಲಾಂ ಧರ್ಮಕ್ಕೆ ಅವಹೇಳನ ಮಾಡುವ ರೀತಿ ಅರೇಬಿಕ್ ಭಾಷೆಯಲ್ಲಿ ಬರೆಯಲಾಗಿದೆ ಎಂದು ಆರೋಪಿಸಿ ಮುಸ್ಲಿಂ ಸಮುದಾಯದ ಜನ ಪೊಲೀಸ್ ದೂರು ನೀಡಿದ ಘಟನೆ karwar ನಗರದಲ್ಲಿ ವರದಿಯಾಗಿದೆ. ಬೇಕರಿ ಮಾಲೀಕರು ಚೆನ್ನೈನಿಂದ ಕಾಗದದ ಪ್ಲೇಟ್ಗಳನ್ನು ತರಿಸಿದ್ದರು ಎನ್ನಲಾಗಿದೆ. ಈ ಪ್ಲೇಟ್ ಪಾರ್ಸಲ್ ಬಂದ ನಂತರ 2 ದಿನಗಳವರೆಗೆ ಅವುಗಳನ್ನು ತೆರೆಯದೆ ಹಾಗೆಯೇ ಇಡಲಾಗಿತ್ತು. ಬಳಿಕ ಪ್ಲೇಟ್ಗಳ ಬಂಡಲನ್ನು ತೆರೆದು ಗಮನಿಸದೆ ಮಾಲೀಕರು ಬೇಕರಿ ಸಾಮಗ್ರಿಗಳನ್ನು ಪ್ಲೇಟ್ನಲ್ಲಿ ಹಾಕಿ ಗ್ರಾಹಕರಿಗೆ ನೀಡಿದ್ದಾರೆ. ಈ ಪ್ಲೇಟ್ನಲ್ಲಿ ಕುರಾನ್ ಹಾಗೂ ಇಸ್ಲಾಂಗೆ ಸಂಬಂಧಿಸಿದ ಕೆಲವು ಚಿತ್ರಗಳು ಹಾಗೂ ಧಾರ್ಮಿಕ ಮಂತ್ರಗಳನ್ನು ಬರೆಯಲಾಗಿತ್ತು ಎಂದು ಆರೋಪಿಸಲಾಗಿದೆ. ಅದನ್ನು ಅರೇಬಿಕ್ ಭಾಷೆಯಲ್ಲಿ ಬರೆದಿದ್ದರಿಂದ ಮಾಲೀಕರಿಗೆ ಅಥವಾ ಅದರ ಮೇಲೆ ಎಗ್ ಫುಡ್ಸ್ ಸಮೋಸಾ ತಿಂದ ಜನರಿಗೂ ಅರ್ಥವಾಗದೆ ತಿಂಡಿ ತಿಂದ ನಂತರ ಅದನ್ನು ಕಸದ ಬುಟ್ಟಿಗೆ ಎಸೆದು ತೆರಳಿದ್ದಾರೆ. ಆದರೆ ಪ್ಲೇಟ್ನ ಮೇಲೆ ಅರೇಬಿಕ್ ಬರಹ ಗಮನಿಸಿದ ಮುಸ್ಲಿಂ ಸಮಾಜದ ವ್ಯಕ್ತಿಯೊಬ್ಬ ಈ ವಿಷಯವನ್ನು karwarದ ತಮ್ಮ ಸಮಾಜದ ಜನರಿಗೆ ತಿಳಿಸಿದ್ದಾರೆ. ಅದನ್ನು ಪರೀಕ್ಷಿಸಿದ್ದಾಗ ಅದರಲ್ಲಿ ಇಸ್ಲಾಂಗೆ ಸಂಬಂಧಿಸಿದ ಕೆಲವು ವಾಕ್ಯಗಳು ಹಾಗೂ ಚಿತ್ರಗಳು ಇವೆ ಎನ್ನುವುದು ಮುಸ್ಲಿಮರಿಂದ ಆರೋಪವಾಗಿದೆ. ಈ ಬರಹವನ್ನು ಪೊಲೀಸರು ಅಥವಾ ಇನ್ಯಾರಿಗೋ ಓದಲು ಬಾರದ ಕಾರಣ ಮುಸ್ಲಿಮರು ನೀಡಿದ ದೂರನ್ನು karwar ನಗರ ಠಾಣೆಯಲ್ಲಿ ಯಥಾವತ್ತಾಗಿ ಸ್ವೀಕರಿಸಲಾಗಿದೆ. ಈ ಮಧ್ಯೆ ಕೆಲ ಮುಸ್ಲಿಂ ಮುಖಂಡರು ವಕ್ಫ್ ಬೋರ್ಡ್ ಸಹಾಯದಿಂದ ದೂರು ನೀಡಿ ಚೆನ್ನೈನ ಪ್ಲೇಟ್ ತಯಾರಕ ಕಂಪನಿಯ ವಿರುದ್ಧ karwarದಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿ ಬುಧವಾರ ಈ ಬಗ್ಗೆ ಬೇಕರಿ ಎದುರು ಪಂಚನಾಮೆ ನಡೆದಿದೆ. ಈ ಪ್ರಕರಣವನ್ನು ಶೀಘ್ರವಾಗಿ ತನಿಖೆ ಮಾಡುವಂತೆ ರಾಜ್ಯ ಸರ್ಕಾರದ ಪ್ರಭಾವಿ ಮುಸ್ಲಿಂ ಮಂತ್ರಿಯೊಬ್ಬರು ಪೊಲೀಸರ ಮೇಲೆ ಒತ್ತಡ ಹೇರಿದ್ದಾರೆ ಎನ್ನಲಾಗಿದೆ.